ನಾಟಿ ಹಸು ಇದ್ದಿದ್ದು ಹೆಚ್ ಎಫ್ ಜರ್ಸಿ ಆಯಿತು. ನಾವು ಮುಂಚೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಾ ಇದ್ವಿ. ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಾ ಇದ್ದಷ್ಟು ಕಾಲ ಮನುಷ್ಯನ ಆರೋಗ್ಯ ಚೆನ್ನಾಗಿತ್ತು. ಯಾವಾಗ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸೋದು ಕಡಿಮೆ ಆಯಿತು. ಕಾರಣ ಏನು? ನಾಟಿ ಹಸು ಸಗಣಿನಲ್ಲಿ ಒಂದು ಕ್ಯೂಬಿಕ್ ಸೆಂಟಿಮೀಟರ್ ಸಗಣಿ ಒಳಗೆ ಸುಮಾರು ಆರರಿಂದ ಹತ್ತು ಕೋಟಿವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅದೇ ಹೆಚ್ ಎಫ್ ಜೆರ್ಸಿ ಹಸುನಲ್ಲಿ ಒಂದು ಕ್ಯೂಬಿಕ್ ಸೆಂಟಿಮೀಟರ್ ಸಗಣಿ ಒಳಗೆ ಸುಮಾರು ಐವತ್ತು ಲಕ್ಷದಿಂದ ಒಂದು ತೊಂಬತ್ತು ಲಕ್ಷದವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅಂದ್ರೆ ಇದಕ್ಕಿಂತ ಹತ್ತು ಪಟ್ಟು ಸೂಕ್ಷ್ಮಾಣು ಜೀವಿಗಳಿರೋ ಸಂಖ್ಯೆ ನಮ್ಮ ನಾಟಿ ಹಸು ಸಗಣಿನಲ್ಲಿದೆ. ಕಾರಣ ಏನು ಅಂದ್ರೆ ಕರಳು ಏನಿದೆ ಅದರದ್ದು ಉದ್ದ ನೂರ ಎಂಬತ್ತಡಿ ಇದೆ ನಾಟಿ ಹಸುದು. ಅದೇ ಹೆಚ್ ಎಫ್ ಜರ್ಸಿದು ಕರಳದ ಉದ್ದ ನೂರ ಇಪ್ಪತ್ತಡಿ ಅಂತಾರೆ. ಸೊ ಹಾಗಾಗಿ ಅದರ ಸಗಣಿ ಅಳಕನಾಗಿರುತ್ತೆ, ಇದರ ಸಗಣಿ ಗಟ್ಟಿಗಿರುತ್ತೆ. ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಇದರಲ್ಲಿ ಜಾಸ್ತಿ ಇರುತ್ತೆ ನಾಟಿ ಹಸುವಿನಲ್ಲಿ. ಹೆಚ್ ಎಫ್ ಜರ್ಸಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಡಿಮೆ ಇದೆ. ಅಂದ್ರೆ ಸಗಣಿನಲ್ಲಿ ಅಷ್ಟು ಶಕ್ತಿ ಕಡಿಮೆ ಆಯಿತು.